ಗಾಡಿ ಕರೆಕ್ಟಾಗಿ ತರ್ತಾ ಇದ್ರು ಅವರು.
ಹಾಂ.
ಅದು ಹಿಂದೆಗಡೆ ಪಟಾಕಿ ಬಾಕ್ಸ್ ಸಿಕ್ಕೋದ್ರಿಂದ ಅದು ಸೈಲೆನ್ಸರ್ಗೆ ತಗಲ್ಬಿಟ್ಟು ಬ್ಲಾಸ್ಟ್ ಆಗಿರೋದು ಇದ್ದಕ್ಕಿದ್ದಂಗೆ. ಅವ್ರೇನು ಬೇಕು ಬೇಕು ಅಂತ ಪಟಾಕಿ ಏನು ಹೊಡೆದಿಲ್ಲ. ಹಿಂದೆ ಇಕ್ಕಿದ್ರು ಬಾಕ್ಸು, ಪಟಾಕಿ ಬಾಕ್ಸ್ ಗಾಡಿ ಹಿಂದೆ.
ಹಾಂ.
ಸೈಲೆನ್ಸರ್ಗೆ ಟಚ್ ಆಗೋಗ್ಬಿಟ್ಟು ಒಂದೇ ಕಿತ್ತ ಬ್ಲಾಸ್ಟ್ ಆಗಿರೋದೆಲ್ಲ. ಅದರೆಲ್ಲ ಫೋಟೋ ತೊಗೊಂಡ್ರಲ್ಲ, ಅದೇ ಗಾಡಿ.
ಹಾಂ.
ಅಲ್ಲಿ ಫೋರ್ ಲಿಫ್ಟ್.
ಹಾಂ, ಇದರಲ್ಲಿ ಗಣೇಶನ್ ಬಿಡ್ತಾ ಇದ್ರಾ?
ಆ ಗಣೇಶನ್ ಕರ್ಕೊಂಡು ಹೋಗ್ತಾ ಇದ್ದಿದ್ದು ಬಿಡೋಕ್ಕೆ, ಮೆರವಣಿಗೆ ಮಾಡ್ಕೊಂಡು ಬಿಡಕ್ಕೆ ತಗೊಂಡು ಹೋಗ್ತಾ ಇದ್ದಿದ್ದು. ಆ ಥರ ಆಗೋಗಿದೆ.
ಎಷ್ಟು ಜನಕ್ಕೆ ಏಟಾಗಿದೆ ಸರ್?
ಸುಮಾರು ಒಂದು ನಾಲ್ಕು ಜನಕ್ಕೆ ಆಗೈತೆ, ನಾಲ್ಕೈದು ಜನಕ್ಕೆ.
ಹ್ಞೂ. ಪೊಲೀಸರು?
ಪೊಲೀಸವ್ರಿಗೂ ಒಬ್ರಿಗೆ ಏಟಾಗೈತೆ ಕೈಗೆ, ಇಲ್ಲೆಲ್ಲ ಫುಲ್ಲು ಇದಾಗೋಗ್ಬಿಟ್ಟೈತೆ ಕೈಯೆಲ್ಲ.
ಹ್ಞೂ. ಇದ್ದಕ್ಕಿದ್ದಂಗೆ ಪಟಾಕಿ ಬ್ಲಾಸ್ಟ್ ಆಗಿದೆ.
ಇದ್ದಕ್ಕಿದ್ದಂಗೆ ಬ್ಲಾಸ್ಟ್ ಆಗಿದೆ. ಯಾರು ಅನ್ಕೊಂಡೇ ಇರಲಿಲ್ಲ. ಕ್ಲೀನಾಗಿ ಓದ್ತಾ ಇದ್ದಿದ್ದು ಗಾಡಿ ಒಂದೇ ಕಿತ್ತ ಹಂಗಾಗಿದೆ.
ಕುಣಿಸ್ಕೊಂಡು ಹೋಗ್ಬೇಕಾದ್ರೆ ಒಂದು ಎಕ್ಸ್ಪ್ಲೋಡ್ ಆಗಿದೆ ಇಲ್ಲಿ. ಸೊ ಅಟ್ ಪ್ರೆಸೆಂಟ್ ಏನು ಪರ್ಸೆಂಟೇಜ್ ಅಲ್ಲಿ ಎಕ್ಸ್ಪ್ಲೋಡ್ ಆಗಿದೆ ಅಂತ ಗೊತ್ತಿಲ್ಲ. ಸೊ ಅಟ್ ಪ್ರೆಸೆಂಟ್ ನಮಗೆ ಡೀಟೇಲ್ಸ್ ಬಂದಿರೋ ಪ್ರಕಾರ ಒಂದು 30 ಮೆಂಬರ್ಸ್ಗೆ ಇಂಜುರಿ ಆಗಿದೆ ಅಂತ. ಅದರಲ್ಲಿ ತ್ರೀ ಡೆತ್ ಇಲ್ಲೇ ಆಗೋಗಿತ್ತಂತೆ. ಒಬ್ರು ಪೊಲೀಸ್ ಆಫೀಸರ್ಗೆ ಹ್ಯಾಂಡ್ ಕೂಡ ಇಂಜುರಿ ಆಗಿ ಅವ್ರದ್ದು ಒಂದು ಸೈಡ್ ಹ್ಯಾಂಡೇ ಇಲ್ಲ. ಅವ್ರ ಹ್ಯಾಂಡ್ ಇಲ್ದಿರ ಇಲ್ಲಿಂದ ಹೋದ್ರು. ಆಗ್ಲಿಂದ ಒಂದು ಐದಾರು ಪೊಲೀಸ್ ಜೀಪ್ ಎಲ್ಲ ಬಂದಿದೆ. ನಮ್ದು ಒಂದಿದು ರೆಂಟಲ್ ಹೌಸ್ ಬಂದು ನಾಲ್ಕು ರೆಂಟಲ್ ಹೌಸ್ ಇದೆ. ನಾಲ್ಕು ರೆಂಟಲ್ ಹೌಸ್ ಅಲ್ಲಿ ಎಲ್ಲರೂ ವರ್ಕಿಂಗ್ ಹೋಗೋರೇನೆ. ಆ ವರ್ಕಿಂಗ್ ಹೋಗೋ ಪ್ರತಿಯೊಂದು ಮನೇಲಿ ಏನಿದೆ, ಎಲ್ಲ ಮನೆದು ವಿಂಡೋಸ್ ಆಗಿರ್ಬೋದು ಮತ್ತೆ ರೂಮ್ ವಿಂಡೋಸ್, ಎಲ್ಲ ವಿಂಡೋಸ್ ಎಕ್ಸ್ಪ್ಲೋಡ್ ಆಗಿ ಡೋರ್ಸ್ ಎಲ್ಲ ಆಟೋಮೆಟಿಕಲಿ ಓಪನ್ ಆಗಿದೆ. ಸೊ ಡೋರ್ಸ್ ಎಲ್ಲ ಆಟೋಮೆಟಿಕ್ ಓಪನ್ ಆಗಿರೋದ್ರಿಂದ ಎಲ್ಲ ಈಗ ಬಂದು ನೋಡ್ಕೋತಿದ್ವಿ ನಾವು. ಇನ್ಸಿಡೆಂಟ್ ನಡೆದು ಒಂದು ಹಾಫ್ ಅನ್ ಅವರ್ ಆಗಿದೆ. ಸೊ ನಮ್ಗೆ ಇನ್ನ ಫರ್ದರ್ ಪ್ರೊಸೀಜರ್ ಏನಿದೆ ನಾವು ಕ್ಯಾರಿ ಮಾಡಬೇಕಾಗುತ್ತೆ.
ಪ್ರಿಕಾಷನ್ ತಗೊಂಡು ಸುಮ್ಮನೆ ಅದರಿಂದನೇ ಹಾನಿ ಆಗಿರೋದು.
ಸರ್, ಇಲ್ಲ, ಪ್ರಿಕಾಷನ್ ತಗೊಳ್ಳೋದು ಅನ್ನೋದಕ್ಕಿಂತ ಏನಂತಂದ್ರೆ ಈಗಿನ ಹುಡುಗರ್ಗಾಗ್ಲಿ ಹುಡುಗರ್ಗಾಗ್ಲಿ ಅದೊಂದು ಜೋಶ್ ಇರುತ್ತೆ.
ಹೌದು.
ಆ ಜೋಶ್ ಇರೋದು.
ಒಬ್ರು ಹೋಗೈತೆ ಅಂತ ಹೇಳಿದ್ರು. ಇಟ್ಟಿದ್ದಾನೆ ಹುಡುಗ ಇಲ್ಲೇ ಫುಲ್ಲು ಎಲ್ಲ.
ಹೀಟಿಗೆ.